ಹಾಯ್ ಹಲೋ ನಮಸ್ಕಾರ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ, ಚೆನ್ನಾಗಿರ್ತೀರಾ. Welcome back to my YouTube channel. So ಹಿಂಗ್ ನೋಡುವಾಗ ಇಲ್ಲಿ ಕಾಣಿಸ್ತ ನೋಡಿ ಗೈಸ್, ಅದು ಎಲ್ಲ ಟ್ರೋಲ್ ಆಗಿತ್ತು ನೋಡಿ, ಸಿಕ್ಕಾಪಡಿ ವೈರಲ್ ಆಗಿತ್ತು ನೋಡಿ. ಆ ಅಮ್ಮ ನೋಡಿ ಇಲ್ಲಿ ಇವರು ಹಾಕ್ಬಿಟ್ಟಿದ್ದಾರೆ ಈ ಮನೆ, ಹೊಸ ಮನೆಗೆ. ಯಾರ ನೈಟ್ ಅಲ್ಲಿ ನೋಡಿದ್ರೆ ಅಷ್ಟೇ ಕತೆ ಗೈಸ್. ಬೈಕ್ ಗೀಕ್ ಇಲ್ಲೇ ಬಿಟ್ಟು ಓಡಿ ಹೋಗ್ಬಿಡ್ತಾರೆ, ಆ ರೇಂಜ್ ಇದೆ ನೋಡಿ. ಇಲ್ಲೆಲ್ಲ ಕೂತಿದ್ದಾರೆ ಚಿಲ್ಲಾಗಿ, ಎಲ್ಲ ಊಟ ಮಾಡ್ಕೊಂಡ್ ಬಂದ್ಕೆಂಡ್ ಚಿಲ್ಲಾಗಿ ಕೂತ್ಕೊಂಡ್ ಬಿಟ್ಟಿದ್ದಾರೆ. ಏನ್ ಹೇಳ್ತಿದ್ದಲ್ಲ
ಅವ್ರ ಅಣ್ಣನ ಆಡ್ತಾರೆ ಅಂತೀಯಲ್ಲ, ಆಡ್ತಾರೆ ಆಡ್ತೀನಿ ಅಲ್ಲ.
ಆಮೇಲೆ ಆಂಟಿ? ಗೈಸ್ ಇಲ್ಲಿ ತೋಟ ಇದೆ, ಅಂಕಲ್ ತೋಟ ಮಾಡಿದ್ದಾರೆ, ಮನೋಹರ್ ಅಪ್ಪ. ಸೊ ತೋಟ ನೋಡೋಣ ಬನ್ನಿ ಗೈಸ್, ಇವತ್ತು ತೋರಿಸ್ತಾರೆ, ಸಿಸ್ಟರ್ ತೋರಿಸ್ತಾರೆ ಇವಾಗ. ತಗೊಳ್ಳಿ. ಹಾಯ್ ಹೇಳಿ ಆಂಟಿ, ಗಾಯ್ಸ್ ಅಂತ ಹೇಳಿ.
ನೀನಕ್ಕ ಅಕ್ಕ ತೋಟದ ನಿಜ ದೇವ್ರ ನಂಗೆ ಗೊತ್ತಿಲ್ಲ ನೀರಲ್ಲಿ.
ಪಾತ್ರೆ ಪಾತ್ರೆ ತೊಳಿತಿದ್ದಾರೆ.
ಹ್ಮ್
ಒಂದು ಪೆಟ್ ನೇಮ್ ಇದೆ ಗೈಸ್ ಚೈತ್ರಾಗೆ.
ಹೋಗಪ್ಪ.
ಇಲ್ಲೆಲ್ಲ ನೋಡಿ ದಾಸವಾಳ ಹೂವಿನ ಗಿಡ ಹಾಕಿದ್ದಾರೆ.
ನಿನ್ ಜೊತೆಲಿದ್ದಾರಲ್ಲ, ಎತ್ತ ಹೋದ್ರು, ಎತ್ತ ಕಳಿಸ್ಬಿಟ್ಟೆ.
ಎಲ್ಲಾರು ಇದಾರಂಟಿ, ಆ ಆಲ್ಮೋಸ್ಟ್ ಬೆಂಗಳೂರಲ್ಲೇ ಇದಾರಂಟಿ ಎಲ್ಲರೂ. ಪ್ರಸಾದ್ ಆಯ್ತು, ಮಾಂತೇಶ್ ಆಯ್ತು. ಸೊ ರೂಮಲ್ಲಿ ಇದ್ದೇವೆ ಗೈಸ್, ಅದನ್ನ ಹೇಳ್ತಿದಾರ ಆಂಟಿ.
ಏನಂತ
ಏನ್ ಬಸವರಾಜ ಇಲ್ಲೇ ಅವನೇ ಮರೆ.
ಹಾ ಅಲ್ಲೇ ಅಲ್ಲೇ ಇರ್ಬೇಕಂಟಿ. ಅದೆಲ್ಲ ಕನೆಕ್ಟ್ ಇಲ್ಲ ಆಂಟಿ ನಮ್ಗೆ, ಅದು ಡಿಸ್ಕನೆಕ್ಟ್ ಆಗಿದೆ ಆಂಟಿ ಅವಾಗೆ. ಹೊಂಗೆ ಮರನಾ ಇದು? ಓಹೋ ಚೆನ್ನಾಗಿದೆ.
ನಿಮ್ ಕಡೆ ಇರಲ್ವಾ?
ಹೊಂಗೆ ಮರ ನಮ್ ಕಡೆ ಇರಲ್ಲ ಆಂಟಿ. ಈ ಸೈಡ್ ಹೊಂಗೆ ಮರ ಇರುತ್ತೆ, ಬಟ್ ನಮ್ ಕಡೆ ಇರಲ್ಲ.
ನಿಮ್ ಕಡೆ
ನೋಡಿ ಹೆಂಗ್ ಕೂತಿದ್ದಾನ ಮನೋಹರ್ ನೀಟಾಗಿ ಎಲ್ಲಾನ.
Don't know.
ಇದು ಗಣಗಲೆ ಗಿಡ. ಇದು ಇದು
ಯಾವ ಗಣಗಳು ಬೇಡ ಇದಾ? ಇದಕ್ಕೇನಂತಾರ? ಅದಕ್ಕ ಏನಂತಾರ ಗೊತ್ತಿಲ್ಲ ನನಗೆ,
ಏನಂತಾರೆ?
ಹೂವಿನ ಗಿಡ.
ನನಗಂತೂ ಗೊತ್ತಿಲ್ಲ ಗೈಸ್. ಈ ಕಡೆದೆಲ್ಲ ಗೊತ್ತಿಲ್ಲ, ಆ ಕಡೆ ನಾವು ಉತ್ತರ ಕರ್ನಾಟಕ ಸ್ವಲ್ಪ ಗೊತ್ತು.
ಏನಂತಾರೆ? ಹಾ, ಕರೆಕ್ಟ್ ಆಗಿ.
ಇದು ಇದು ಇದೇನ ಇದು ಕರ್ಬೇವು ಗಿಡನ? ಹಾ
ಕರ್ಬೇವು ಕರ್ಬೇವು ಸಹ ಗೊತ್ತಿಲ್ಲ ಅವ್ರಿಗೆ. ಇದು ಸೊಪ್ಪಿದು,
ಯಾವುದು? ಯಾವ ಸೊಪ್ಪು?
ಇಲ್ವಾ?
ದಂಟ್ ಸೊಪ್ಪು ಅನ್ಸುತ್ತೆ ಮೇ ಬಿ ಇದು.
ಹಾ, ದರ್ಶನ್,
ಹೌದಾ?
ಇದೆಲ್ಲ ಸೊಪ್ಪೆ.
ಅಂಬರೀಷು, ಈ ಕಡೆ ಇಂಥವಿಲ್ವಾ ನಿಮ್ ನಿಮ್ ಕಡೆ ಹೂವ?
ಹಾ ಇದ ಉಂಟಿ, ಬಟ್ ನನಗೆ ಹೆಸರು ಗೊತ್ತಿಲ್ಲ ಅದ್ರದ್ದು. ಹಾ
ಅಜ್ಜಿ, ಇದು ದಂಟ್ ಸೊಪ್ಪ,
ಕೆರೆ ಸೊಪ್ಪು ಅಂತ.
ಕೀರೆ ಸೊಪ್ಪು ಅಂತ ನೋಡಿ.
ಹಾ ರಾಂಗ್ ಐತ್ ನೋಡಿ ಗೈಸ್, ಒಂದು ಒಂದು ರಾಂಗ್ ಆಯ್ತು. ನೆಕ್ಸ್ಟ್ ಬಾಳೆ ಗಿಡ ಹಾಕಿದ್ದಾರೆ.
ಕೀರೆ ಸೊಪ್ಪು ತೋರ್ಸಿ, ಇದೆಲ್ಲ ಅದೇ ಸೊಪ್ಪು.
ಹಾ ಎಲ್ಲ ಸೊಪ್ಪಿದೆ ನೋಡಿ ಗೈಸ್ ಇಲ್ಲಿ. ನೆಕ್ಸ್ಟ್ ಬಾಳೆ ಗಿಡ ಹಾಕಿದ್ದಾರೆ ಅಲ್ಲಿ.
ಹೋಲ ನೀನು, ನಾನು ಉಂಡಿನಿ.
ತೋಟದಲ್ಲಿ ಚಪ್ಪಲಿ ಹಾಕೊಂಡ್ ಬರ್ಬಾರ್ದು.
ಅಯ್ಯೋ ನಡಿ.
ಹಾ ಆಂಟಿನೂ ಬಂದ್ರು ನೋಡಿ ಗೈಸ್. ಹ್ಞೂ ನಿಧಾನ ನಿಧಾನ ನಿಧಾನ, ಈ ಕಡೆ ಬನ್ನಿ.
ಇದು ಇದು ಕಲ್ಲಂಗಡಿ ಹಣ್ಣು ಇದೆ ನೋಡಿ, ಕಲ್ಲಂಗಡಿ ಗಿಡ.
ಹಾ ಹಾ ಹಾ.
ಆಂಟಿನೂ ಬಂದ್ರು.
ಹ್ಮ್ ಅದು ಕುಂಬ ಕುಂಬಳ ಗಿಡ ಅದು.
ಹಾ, ಎಲ್ಲ ಹೇಳಿ ಆಂಟಿ, ಅವ್ರಿಗೆ ಬರ್ತಾ ಇಲ್ಲ, ನೀವೇ ಹೇಳಿ. ಹಾ ಹಾ
ಆ, ಅದು ಬಾಳೆ ಗಿಡ. ಇದು ನೋಡ, ಅದು ನುಗ್ಗೆ ಮರ ನೋಡಿ, ಇದು ಮಾವಿನ ಸಸಿ
ಹಾ, ನುಗ್ಗೆ ಮರ ನೋಡಿ ಗೈಸ್, ಅಲ್ಲಿ ನುಗ್ಗೆ ಮರ.
ಇದು ಮಾವಿನ ಮರ.
ನೋಡ. ಅವಳು ಕಂಡವಳೆ,
ಯಾವ್ದು ಇದು ಮಾವಿನ ಮರನ? ಯಾ- ಅಲ್ಲಿ ನೋಡ್ ನೋಡೋರಿಗೆ ಗೊತ್ತೇ ಇಲ್ಲ ನೋಡು. ಚಿಕ್ಕದಾಗಿ ತೋಟ ಮಾಡಿದ್ದಾರೆ ಗೈಸ್. ನೀ ಏನ್ ಮಾಡ್ತೀಯ ಇಲ್ಲಿ? ಕಸ ಕಿತ್ತಿತ್ತೆ ಕಿತ್ತಿತ್ತಿಲ್ಲ ಹೇಳು ಬಾಯ್ಲಿ.
ಅವಳು ಇಲ್ಲಿಗೆ ಬರಲ್ಲ, ಇವತ್ತೇ ಬಂದಿರೋದು.
ಹೌದಾ?
ಆ, ನಾನೇ ಕಿತ್ತಿ ಹಸ ಮಾಡೋಳು, ಅವ್ರನ್ನ ಬರಲ್ಲ.
ಆ ರೋಸ್ ಗಿಡ ತೋರ್ಸು, ರೋಸ್ ಇದೆ ನೋಡಲ್ಲ.
ಹಾ, ರೋಸ್ ನೋಡಿ ಗೈಸ್, ಇಲ್ಲಿ ಹಾಕೊಂಡಿದ್ದಾಳೆ ನೋಡ್ರಿ ಆಲ್ರೆಡಿ, ಇಲ್ಲಿದೆ ನೋಡಿ. ಹಾ, ಸೊ ಇಷ್ಟೇ ತೋಟ ಗೈಸ್, ಚಿಕ್ಕದಾಗಿ ಚಿಕ್ಕದಾಗಿ ಒಂದ್ ತೋಟ ಮಾಡಿದ್ದಾರೆ.
ಬಾ ಇಲ್ಲಿ. ಇದು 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 ತೊಗರಿ ಅಲ್ವಾ?
ಹಾ ಹಾ,
ಹಾ, ತೊಗರಿ ಗಿಡ ನೋಡಿ ಗೈಸ್,
ನೋಡಿ, ನಾನೇ ಕಂಡಿದ್ದೆ.
ಕಂಡಿದೆಯಲ್ಲವ ತೊಗರಿ ಗಿಡ ಅಂತ.
ತೊಗರಿ ಗಿಡ ಅದು
ಹಾ,
ನೀವು ಬೆಳಿತೀರಾ?
ಇವ್ ಇವ್ರು ಬೆಳಿತಾರೆ.
ನಮ್ ಕಡೆ ಬೆಳಿತಾರಂಟಿ.
ಹೌದಾ?
ಹ್ಮ್
ನೀನು ಸಿಟಿ.
ಇದು ಇದು ದಂಟ್ ಸೊಪ್ಪ ಇದು ಇದು ದಂಟ, ದಂಟ್ ಸೊಪ್ಪಿದೆ ನೋಡಿ.
ಆ ದಂಟು ದಂಟು
ಹ್ಮ್ ಪರವಾಗಿಲ್ಲ ಗೈಸ್, ಇವಳಿಗೆ ಸಿಟಿಯಲ್ಲಿ ಬೆಳೆದ್ರು ಪರವಾಗಿಲ್ಲ, ಒಂದ್ ರೇಂಜಿಗೆ ಎಲ್ಲ ಗೊತ್ತು ಹಳ್ಳಿ
ದಂಟು ಸೊಪ್ಪು. ಹ್ಮ್
ಇದು ಕೊತ್ತಂಬರಿ ಗೈಸ್, ಕೊತ್ತಂಬರಿ
ವಾತಾವರಣ.
ಹಾ, ಕೊತ್ತಂಬರಿ.
ಹ್ಮ್ ಕೊತ್ತಂಬರಿ ನೋಡಿ ಇಲ್ಲಿ, ಇಲ್ಲೆಲ್ಲ ಬೆಳೆದಿದೆ ನೋಡು.
ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಲ್ಲೆಲ್ಲ ಅಲ್ಲಲ್ಲಲ್ಲಿ ಇದಾವೆ.
ಹಾ, ಕೊತ್ತಂಬರಿ
ಇದು ಇದು ಹಾಗಲಕಾಯಿ ಗಿಡ.
ಹಾಕಿದಾರಲ್ಲ ಮುಂಚೆ
ಹಾ, ಕಂಡಿದೆಯಲ್ಲವ ಎಲ್ಲಾನು.
ಇದು ಹಾಗಲಕಾಯಿ ಗಿಡನೇ ತಾನೆ?
ಹಾ,
ಅದು. ಆ ಇರ್ಬೇಕು ಆಗ್ಲಕಾಯಿ ಗಿಡ.
ಹಾ, ಹಾಗಲಕಾಯಿ ಗಿಡ ಇದು. ನಾನು ನನ್ಗೂ ಗೊತ್ತು ಎಲ್ಲ.
ನೋಡ ಅಲ್ಲದ್ ನೋಡು, ಅಲ್ಲಿ ಹಬ್ಬದ ಚೆನ್ನಾಗಿ.
ಹ್ಮ್ ಸಿಟಿಯಲ್ಲಿ ಬೆಳೆದ್ರು ಪರವಾಗಿಲ್ಲ ಅನುಷ.
ಹಾ, ಅಲ್ಲಿ ಅಲ್ಲಿದೆ ನೋಡಿ ಗೈಸ್, ಇದೆ ಹಾಗಲಕಾಯಿ ಗಿಡ.
ಹಾ
ಇದು ಎಷ್ಟು ಹಬ್ಬ ಇದೆ.
ಹಾ, ದೊಡ್ಡದಾಗಿ ಆಗಿದೆಯಲ್ಲ. ತುಳಸಿ ಗಿಡ ಅದೊಂದ್ ಕಂಡು ಹಿಡ್ದೆ.
ಹಾ, ಆಮೇಲೆ ನೋಡ ಅಲ್ಲಿ ಹೀರೆಕಾಯಿನ ಗಿಡ ನೋಡ ಅಲ್ಲಿ.
ಎಲ್ಲಿದೆ ಆಂಟಿ ಹೀರೆಕಾಯಿ ಗಿಡ?
ಯಾವ್ದು?
ಓಹೋ, ಅದನ್ನ ಹೀರೆಕಾಯಿ ಗಿಡ.
ಇದು ಅಲಸಂದಿನ ಇದು?
ನೀ ಹಾ ಹಾ,
ಹಾ, ಅಲ್ಸಂದಿದು
ಅಲಸಂದಿ, ಓ ಕರೆಕ್ಟ್ ಆಗಿದೆ ನನಗೆ.
ಪಕ್ಕ ಕರೆಕ್ಟ್ ಆಗಿ ಗೆಸ್ ಮಾಡ್ತಿದ್ಯಾ ನೋಡು. ಹಾ, ಪರವಾಗಿಲ್ಲ,
ಎಲ್ಲೋ ಬೆಳಿತಾರ ಅವರು.
ಇಲ್ಲ,
ಹಾ,
ಬೆಳೆಲ್ಲ.
ಇದೇ ಮರ ಗೈಸ್,
ಹಾ, ನುಗ್ಗೆ ಮರ ಇದು.
ವಿಟಮಿನ್ಸ್ ಎಲ್ಲ ಚೆನ್ನಾಗಿ
ಹಾ, ಚೆನ್ನಾಗಿ ಸಿಗುತ್ತಾ. ಹೌದು, ಇಷ್ಟೇ ಗೈಸ್ ತೋಟ, ಇಷ್ಟೇ ನೋಡಿ ಅಂಕಲ್ ಅವ್ರ ತೋಟ.
ಅಯ್ಯೋ, ನಮ್ದಲ್ಲ ಕಣಪ್ಪ, ಬೇರೆಯವ್ರದ್ದು. ನಾವ್ ಸುಮ್ನೆ ಹಾಕೊಂಡಿವಿ,
ಬೇರೆದವ್ರ ಸೈಟ್ ಅಲ್ಲಿ ಇವ್ರು ತೋಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಗೈಸ್. ಏನ್ ಮಾಡ್ತೀರಾ ಬೇರೆದವ್ರ ತೋಟದಲ್ಲಿ.
ಹಾಕೊಳ್ರಿ ಅಂತ ಕಲ್ಕಂಬ ನೆಟ್ಕೊಟ್ರು ಅವ್ರು.
ಹಾ,
ನಾವ್ ಹಾ ನಮ್ ಮನೆ ಕಟ್ಟತ್ಲೆ ಏನಾರು ನೆಟ್ಕೊಳ್ಳಿ ಹಾಕೊಳ್ಳಿ ಅಂತ ಕಲ್ಕಂಬ ನೆಟ್ಕೊಟ್ರು, ಸೇಫ್ಟಿ ಆಗಿರ್ತದೆ ಅಂತ.
ಹಾಕೊಳ್ಳಿ ಅಂತ.
ಈಗ ತಕ್ಲೆಲೆ ಅಲ್ಲೆಲ್ಲ ಹಂಗೆ ಬೆಳ್ಕೊತದೆ. ಇಲ್ಲಿ
ಮುಳ್ಳಿದಾವ್ ನಿಧಾನ
ಚಪ್ಲಿ ಮೆಟ್ಕೊಲ್ವಿ ನೀನು ನಡಿಯವ.
ಬನ್ನಿ.
ಆ
ಕಣ್ ಚೆನ್ನಾಗ್ ಕಾಣಿಸ್ತಾವ.
ಕಣ್ಣು ಅಲ್ಕ ಕಾಣಿಸ್ತವೆ, ಕಣ್ಣಿಂದಲ್ಲ
ಹಾ, ಎಲ್ಲಾರಿಗೂ ಕಾಣಿಸ್ತಾವ ಹೇಳಿ ಆಂಟಿ, ಹೇಳಿ ಅದನ್ನೇ.
ಕಲ್ಲಿಂದಲ್ಲ ಕಾಲು.
ಎಲ್ಲರಿಗೂ ಕಾಣಿಸ್ತಾವ ಕಣ್ಣು, ಯಾಕೆ ಕಾಣಿಸಲ್ವಾ?
ಹಾ, ಕಣ್ ಕಾಣಿಸ್ತವೆ, ಕಾಲು ಮಿತುಗಾಲ್ ಬಿದ್ದೋದಂಗ ಆಗವಲ್ಲವ ಇಲ್ಲಿ, ಜಾಸ್ತಿ ತಿರ್ಗಲ್ಲ.
ಹಾ,
ಅದೇನಜ್ಜಿ ಅವು
ಮಿಂಚ್ ಬತ್ರಿ ಅದು.
ಮಿಂಚು ಪಾತ್ರೆನಾ?
ಹ್ಮ್, ಅದು
ಅವು ಸಣ್ಣ ಸಣ್ಣ, ಬಟ್ ಅವು ಹೆಲ್ತ್ಗೆ ತುಂಬಾ ಒಳ್ಳೇದಂತ ಹೇಳ್ತಾರೆ.
ಓಹೋ, ಅದು
ಹಾ, ಇದ್ಕೆ
ಇದು ನಿಂಬೆಹಣ್ಣು ಗಿಡ ನೋಡಿ ಗೈಸ್,
ಹಾ, ನಿಂಬೆಹಣ್ಣು ಗಿಡ ಇದೆ ನೋಡಿ ಗೈಸ್ ಇಲ್ಲಿ.
ಗಿಡಗಳೆಲ್ಲ ತೊಳ್ದಾಕ್ತದೆ.
ಹ್ಮ್, ನಿಂಬೆಹಣ್ಣಿನ ಗಿಡ ಇದು.
ಏನ್ ಪರವಾಗಿಲ್ಲ.
ಅದ್ ನಿಂಬೆ ಹಣ್ಣು.
ಗಿಡ ಮತ್ತೆ ರೋಸ್ ಗಿಡ,
ರೋಜಾ ಗಿಡ, ರೋಜಾ ಹೂವೊಂದು.
ರೋಜಾ ಹೂವ, ರೋಜಾ ಹೂವ.
ಅಲ್ಲಿ ಪಪ್ಪಾಯ ಗಿಡ ಇದೆ ನೋಡು
ಹ್ಮ್, ಇಲ್ಲೊಂದ್ ಪಪ್ಪಾಯ ಗಿಡ ಇದೆ ನೋಡಿ ಗೈಸ್. ಎಲ್ಲ ಇದೆ, ಚಿಕ್ಕದಾಗಿ ಇದ್ರುನು ಎಲ್ಲಾ ತರ ಹಾಕಿದಾರೆ ಗೈಸ್.
ಗೈಸ್. ಇಲ್ಲಿ ಟೊಮೊಟೊ ಗಿಡ ಇದೆ ನೋಡಿ.
ಹ್ಮ್ ಕಂಡ್ ಹಿಡಿದ್ರು ನೋಡಿ ಗೈಸ್ ಟೊಮೊಟೊ ಗಿಡ.
ಟೊಮೊಟೊ ಹಣ್ಣು ಗಿಡ ಚಿಕ್ಕದಾಗಿದೆ.
ಹ್ಮ್ ನಡಿ ತೋಟದಿಂದ ಆಚೆ ನಡಿ ನೀ ಫಸ್ಟ್.
ಇಲ್ಲಿ ಕನಕಾಂಬ್ರ ಇದೆ ಕನಕಾಂಬ್ರ ಹೂವು
ಹಾ ನೋಡ್ ಕನಕಾಂಬ್ರ ಗಿಡ.
ಹಾ ಕನಕಾಂಬ್ರ ಹೂವು ಅದು
ಹಾ
ಆಲೋವೆರಾ, ಕನಕಾಂಬ್ರ, ಆಲೋವೆರಾ.
ಹೆಸರು ಗೊತ್ತಿಲ್ಲ ನನಗೆ.
ಕನಕಾಂಬ್ರ ಕನಕಾಂಬ್ರ ಗಿಡ.
ಹಾ ಹೌದು,
ಆಲೋವೆರಾನು ಗೊತ್ತಿಲ್ಲ ಎಂತದು.
ಎರಡು ಗೊತ್ತಿಲ್ಲ ನಡಿ. ಯಾವ ಪತ್ರೆ
ಇದು ಕಗರ್ಲೆ ಪತ್ರೆ.
ಹ್ಮ್ ಪತ್ರೆ ಅಂತಾರೆ.
ಹಂಗೆ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.